ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಆ, ನಾನಂತೂ ರೆಡಿ ಆಗ್ಲಿಕತ್ತೀನಿ. ಹೌದು, ಎಲ್ಲಿ ಹೋಗಕ್ ರೆಡಿ ಆಗತ್ತೀನಿ ಅಂದ್ರೆ ಇವತ್ತ ಬಸು ಜಯ ಸಾರಿ ಬಸು ಜಯಂತಿ ಅಲ್ಲ, ಕಡೆ ಶ್ರಾವಣ ಸೋಮವಾರ ರೀ. ಸೊ ನಾವು ಇವಾಗ ಬಸವನೊಂದು ಗುಡಿಗೆ ಹೋಗ್ಬೇಕು. ಹಾಗೆ ಅಲ್ಲಿ ನಮ್ ಗೌಟನಲ್ಲಿ ಒಂದು ಗುಡಿ ಅದ ರೀ ಬಸವನೊಂದು, ಅಲ್ಲಿ ಹೋಗ್ಬೇಕು. ಹಿಂಗಾಗಿ ಅಲ್ಲಿ ಹೋಗ್ಲಿಕ್ಕೆ ರೆಡಿ ಆಗ್ಲಿಕತ್ತಿದ್ದೆ. ಸೊ ಇವಾಗ ರೆಡಿ ಆಗ್ಬಿಟ್ಟು ನಮ್ಮ ಮನೆ ಹತ್ರ ಇರುವಂತ ಬಸವನ ಗುಡಿಗೆ ಮೊದ್ಲಿಕ್ಕೆ ಹೋಗಿ ನಮಸ್ಕಾರ ಮಾಡಿದೆ ರೀ. ಆಲ್ಮೋಸ್ಟ್ ಎಲ್ಲ ನಾವು ಅಭಿಷೇಕಕ್ಕೆಲ್ಲ ಕೊಟ್ಟಿದ್ವಿ, ಅಭಿಷೇಕದ ಪ್ರಸಾದ ಎಲ್ಲ ತಗೊಂಡೆ. ಆ, ಮತ್ತೆ ಇಲ್ಲಿ ವರ್ಷ ಕೂಡ ಇಲ್ಲಿ ಪ್ರಸಾದನ ಇಟ್ಟೇ ಇರ್ತಾರ್ರಿ ಇಲ್ಲಿ. ಅಂದ್ರೆ ಶ್ರಾವಣದ ನಾಲ್ಕನೇ ಸೋಮವಾರ ಅಥವಾ ಕಡೆ ಸೋಮವಾರ ಅಂತ ಏನ್ ಬರ್ತವ, ನಾಲ್ಕು ಬರ್ತಾವ, ಐದ್ ಬರ್ತದ ಹಂಗಿದ್ದಾಗ ಅಂತ ಹೇಳಿ ಇದು ನಾಲ್ಕನೇ ಸೋಮವಾರ. ಹಿಂಗಾಗಿ ಅಲ್ಲಿ ಪ್ರಸಾದ ಇಟ್ಟಿದ್ರು, ಜಾತ್ರೆ ಮಾಡಿದ್ರಿ. ಆ ನಮ್ಮ ಬಸವಣ್ಣಗಂತೂ ಎಲ್ಲಾ ಬೆಳ್ಳಿ ಐಟಮ್ ಅನ್ನ ಹಾಕಿ ಬಾಳ್ ಚಂದ ಅಲಂಕಾರ ಮಾಡಿದ್ರು. ಎಲೆ ಪೂಜೆ ಎಲ್ಲ ಕಟ್ಟಿದ್ರು, ಹಣ್ಣು ಹೂವು ಎಲ್ಲ ಇಂದ ಅಲಂಕಾರ ಅಂತೂ ಭಾರಿ ಮಾಡಿದ್ರಿ. ಆ ಹಾಗೆ ಬಂದವ್ರಿಗೆಲ್ಲ ಒಂದು ಪ್ರಸಾದ ಅಂತಂದ್ರು ಎಲ್ಲಾ ರೀತಿ ಕೊಡಾತಿದ್ರು. ಅಂದ್ರೆ ಬೆಳಗ್ಗೆ ಉಪ್ಪಿಟ್ಟು ಕೂಡ ಮಾಡಿರ್ತಾರೆ, ಸೊ ಪ್ರಸಾದನ ಕೊಡಾತಿದ್ರು. ಆ ಪ್ರಸಾದ ಮಾಡ್ಕೊಂಡು ಎಲ್ಲರೂ ಮನೆಗೆ ಹೋಗ್ತಾ ಇದ್ರು. ಮತ್ತೆ ಅಭಿಷೇಕ ಕೊಟ್ಟವ್ರಿಗೆಲ್ಲ ಕಾಯಿ ಪ್ರಸಾದನ ಕೊಡ್ಲಿಕತ್ತಿದ್ರು. ನಾನು ಇಲ್ಲಿ ಹೋಗಿ ಎಲ್ಲ ನಮಸ್ಕಾರ ಮಾಡ್ಬಿಟ್ಟು ಪ್ರಸಾದ ತಗೊಂಡು ನೆಕ್ಸ್ಟ್ ನಾನು ಹೋಗಿದ್ದು ನಮ್ಮ ಆ ಗೋಟನ್ದಾಗಿರುವಂತಹ ದೇವಸ್ಥಾನಕ್ಕೆ ರೀ. ಸೊ ಇದು ಗೋಟನ್ದಾಗಿರೋ ದೇವಸ್ಥಾನದ ಏನಪ್ಪಾ ಅಂತ ವಿಶೇಷ ಅಂದ್ರೆ, ಇಲ್ಲಿ ನಾವು ಕಳಶ ಕೊಟ್ಟಿದ್ದೇವೆ. ಅಂದ್ರೆ ನಮ್ಮ ತವ್ರ ಮನೆಯಿಂದ ಕಳಶ ಕೊಟ್ಟಿದೆ, ನಮ್ಮ ನಮ್ಮ ತಂದೆಯವರ ಹೆಸರಲ್ಲಿ ಈ ಕಳಶನ ಇಲ್ಲಿ ಕೊಟ್ಟಿದೆ. ಸೊ ಇಲ್ಲಿ ವರ್ಷ ಶ್ರಾವಣ ಮಾಸದಾಗ ಏನ ಲಾಸ್ಟ್ ಕಡೆ ಸೋಮವಾರ ಇರುತ್ತಲ್ಲ, ಅವಾಗ ಜಾತ್ರೆ ಆಗತ್ತ. ಆ ಜಾತ್ರೆ ದಿನ ಆ ಕಳಶಕ್ಕೆ ಪೂಜಾ ಮಾಡ್ಬಿಟ್ಟು ಇಲ್ಲಿ ಈ ರಥಕ್ಕ ಹಾಕ್ತಾರೆ ತೇರಿಗೆ. ಸೊ ಈ ತೇರಿಗೆ ಹಾಕ್ಬೇಕು ಅಂದ್ರೆ ನಾವು ವರ್ಷ ಕೂಡ ಇಲ್ಲಿ ಬಂದು ಆ ಕಳಶ ಪೂಜೆನ ಮಾಡಿ ಅದನ್ನ ಆದ್ಮೇಲೆ ಇಲ್ಲಿ ಬಂದವ್ರಿಗೆಲ್ಲ ನಾವು ಉಡಿ ತುಂಬ್ತೇವ್ರಿ. ಸೊ ಇದು ವರ್ಷ ಈ ರೀತಿಯಾಗಿ ಮಾಡ್ಕೊಂತ ಬಂದಿರುವಂತ ಪದ್ಧತಿ. ಇನ್ನೊಂದೇನಪ್ಪಾ ಅಂದ್ರೆ, ನಾನು ಈ ವಿಡಿಯೋ ಮೂಲಕ ಒಂದನ್ನ ವಿಚಾರ ನಾನು ಕೇಳ್ಬೇಕನ್ನತೀನಿ. ನಾವು ನಮ್ಮ ತಂದೆ ಹೆಸರಲ್ಲಿ ನಾವು ಇಲ್ಲಿ ಕಳಶನ ಕೊಟ್ಟಿದ್ದೇವ್ರಿ. ಸೊ ನೋಡ್ಲಿಕ್ಕತ್ರಲ್ಲ ಎದುರಿಗೆ ಇರೋ ಕಳಶ ಇದನ್ನೇ ನಾವು ಕೊಟ್ಟಿರೋದು. ಸೊ ಈ ಕಳಶ ಆ ಕೊಟ್ಟಿದ್ದು ಒಳ್ಳೇದಾ ಏನೋ ಅಂದ್ರೆ ಯಾವ ರೀತಿಯಾಗಿ ನಾವು ಇದನ್ನ ಪಾಲಿಸ್ಕೊಂತ ಹೋಗ್ಬೇಕು ಆ ಅಂತ ಹೇಳಿ ಯಾರಿಗಾರ ಏನಾದ್ರು ಗೊತ್ತಿದ್ರೆ ಅದನ್ನ ಕಮೆಂಟ್ ಹಾಕಿ. ಹಾಗೆ ಇನ್ನೊಂದು ನಿಮ್ಗೆ ಗೊತ್ತಿಲ್ಲಪ್ಪ ಅಂದ್ರೆ ನಿಮ್ಗೆ ಗೊತ್ತಿರುವಂತ ಸ್ವಾಮಿಗಳನ್ನ ಬೇಕಾದ್ರೆ ಕೇಳ್ಬಿಟ್ಟು ನಮ್ಗೆ ಕಮೆಂಟ್ ಹಾಕಿ. ನಮ್ಮ ಡ್ಯಾಡಿ ತಿರ್ಕೊಂಡು ಆಲ್ಮೋಸ್ಟ್ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಆಯ್ತು. ಸೊ ನಾವಾಗಿಂದ ಇದನ್ನ ನಾವು ಪಾಲ್ಸ್ಕೊಂತ ಬರ್ತಾ ಇದ್ದೀವಿ. ಆ ಇವಾಗ ನನ್ನ ತಮ್ಮ ಅಂತೂ ಇದ್ರದ್ದೆಲ್ಲ ಏನೇ ಕಾರ್ಯ ಇದ್ರು ನೋಡ್ಕೋತಾನ್ರಿ. ಹಾಗೆ ಇಲ್ಲಿ ಕೂಡ ಬೆಳಗ್ಗೆ ನಾಷ್ಟಾಕ ಪ್ರಸಾದಕ್ಕೆಲ್ಲ ಅವಕಾಶ ಮಾಡಿಟ್ಟಿರ್ತ ಮಾಡಿರ್ತದ ರೀ. ಸೊ ಬೆಳಗ್ಗೆ ನಾಷ್ಟಾಕ್ಕೂ ಅವಕಾಶ ಇರತ್ತ, ಮಧ್ಯಾಹ್ನ ಊಟದ್ದು ಅವಕಾಶ ಇರ್ತೈತ್ರಿ. ಇಲ್ಲಿ ಜನಗಳು ಬಂದಂತವ್ರು ಇಲ್ಲಿ ನಮಸ್ಕಾರ ಮಾಡ್ಬಿಟ್ಟು ಹಾಗೆ ಅವ್ರಿಗೆ ನಾವೆಲ್ಲ ಉಡಿ ತುಂಬೋದು ಅಂತ ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ಏನೇ ಇಲ್ಲ ಅಂದ್ರೂ ಒಂದು ನೂರು ಜನ ಹೆಣ್ಮಕ್ಳಿಗೆ ನಾವು ಉಡಿ ತುಂಬೋದನ್ನೆಲ್ಲ ಮಾಡ್ಕೊಂಡಿರ್ತೀವಿ. ಸೊ ಉಡಿ ತುಂಬಕ್ಕೆಲ್ಲ ಸಜ್ಜು ಮಾಡ್ಕೊಂಡಿದ್ದೇವಿ. ನಮ್ ಗುಂಡಮ್ಮ ಅಂತೂ ಫೋನ್ ಮೋನಲ್ಲಿ ಫುಲ್ ಮಗ್ನ ಬಿಟ್ಟಿದ್ದಾಳೆ. ಇವತ್ತು ಶಾಲೆ ಸೂಟಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಸ್ಕೂಲ್ ಅಂತೂ ಸೂಟಿ ಕೊಟ್ಟಿರ್ಕಿಲ್ಲ, ಬಟ್ ಇವ್ರೇ ಸೂಟಿ ಮಾಡ್ಬಿಟ್ರು ಮಕ್ಕಳು. ಆ ಮತ್ತೆ ಇದ್ ನೋಡ್ದ ತೇರಿಂದ ಹಾಕುವಂತ ತೆರಿ ಹಾಕುವಂತ ಹಾರ ಎಷ್ಟು ದೊಡ್ಡದಿದೆ ಅಂತ ಹೇಳಿ ಅಲಂಕಾರ ಎಲ್ಲ ಮಸ್ತ್ ಮಾಡಿದ್ದರ್ರಿ. ಸೊ ನಾವು ಇನ್ನ ಬಂದವ್ರಿಗೆಲ್ಲ ಉಡಿ ತುಂಬುವಂತದ್ ಅಂತ ಹೇಳಿ ಶುರು ಮಾಡಿದ್ವಿ.
ಸೊ ನಮ್ ಜೊತೆನೂ ಇವರೆಲ್ಲ ಆಂಟಿಗಳೆಲ್ಲ ಸೇರ್ಕೊಂಡಿರ್ತಾರ್ರಿ. ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾರ ನಮ್ಗ. ಇವರು ಅಂಗಡಿ ಆಂಟಿ ಅಂತ ಹೇಳ್ರಿ, ಅಲ್ಲೇ ನಮ್ ಗೋಟನ್ದಾಗಿರ್ತಾರ. ಆ ಸೊ ಇದ್ ನೋಡ್ರಿ, ಎಲ್ಲ ಬಂದಂತ ಹೆಣ್ಮಕ್ಳು ಅಲ್ಲಿ ಪೂಜಾ ಮುಗಿಸ್ಕೊಂಡು ನಮ್ಮ ಹತ್ರ ಬಂದು ಈಗ ಉಡಿ ತುಂಬಿಸ್ಕೊಂಡೇ ಹೋಗ್ತಾರ. ಆ ಇದಂತೂ ವರ್ಷ ನಾವ್ ಮಾಡ್ಕೊಂಡ್ ಬರ್ತಾ ಇದ್ದೇವಿ. ಸೊ ನಮ್ಗೆ ಒಂಥರ ಖುಷಿನೂ ಕೊಡಾಕತ್ತದ, ಹಾಗೆ ಆ ಅಷ್ಟೇ ಒಳ್ಳೇದು ಅನ್ಸಾತದ. ಯಾಕಂದ್ರೆ ಆ ದೇವ್ರ ಕಾರ್ಯ ಅಲ್ಲ ರೀ, ಎಷ್ಟೇ ಆಗ್ಲಿ ವರ್ಷದಲ್ಲಿ ಒಂದು ನೂರ್ ಮಂದಿನ ಉಡಿ ತುಂಬೋದು, ಅವರೆಲ್ಲ ಶಾಸ್ತ್ರ ಮಾಡೋದು ಅಂದ್ರೆ ಎಲ್ಲಾನು ಖುಷಿ ಆಗತ್ತೆ ರೀ ನಮಗೂ ಕೂಡ. ಸೊ ನಾನು ಕೂಡ ಕಾಯಿ ಕರ್ಪೂರ ಅದು ಬೆಳಗಿ ಕಾಯಿನ ಒಡಸ್ಕೊಂಡು ಹಾಗೆ ನಾವು ಇದೆಲ್ಲಾ ಕಾರ್ಯಕ್ರಮ ಮುಗಿಸ್ಕೊಂಡು ನಾಷ್ಟಾ ಟೈಮ್ ಅಂತೂ ಆಗಿತ್ರಿ. ಸೊ ನಾಷ್ಟಾ ಆಗ್ಯದ, ಸೊ ನಾಷ್ಟಾ ಮಾಡ್ರಿ ಅಂತ ಎಲ್ಲಾರು ಅನ್ಲಿಕತ್ರ. ಆಯ್ತು ಅಂತ ನಾ ಬಂದವ್ರಿಗೆಲ್ಲ ಉಡಿ ತುಂಬಿಟ್ಟು ಅವ್ರಿಗೂ ಕೂಡ ಹೋಗಿ ನಾಷ್ಟಾ ಮಾಡ್ರಿ ಅಂತ ಹೇಳಿದ್ವಿ. ಸೊ ಆಲ್ಮೋಸ್ಟ್ ಆಲ್ ಕೆಲವು ಜನ ಅಂದ್ರೆ ಏನೋ ಒಂದ್ ತಾಸ ದೀಡ್ ತಾಸ್ ಮಟ ನಾವು ಅದನ್ನ ನೆರವೇರ್ಸ್ಬಿಟ್ಟು ಆಮೇಲೆ ಆ, ಸ್ವಲ್ಪ ಹತ್ತು ಗಂಟೆ ಹತ್ತುವರೆ ಏನೋ ಆಗಿತ್ತು, ಹತ್ತು ಗಂಟೆ ಆಗಿತ್ತು. ಸೊ ಹತ್ತು ಗಂಟೆ ಆಗಿತ್ತು. ಎಲ್ಲ ಜನಾನು ಕೂಡ ಕೂತಿದಾರೆ ನೋಡ್ರಿ ಇಲ್ಲಿ ನಾಷ್ಟಕ್ಕೆಲ್ಲ ಹೋಗ್ಲಿಕ್ಕೆ. ಬಟ್ ಹುಡುಗರು ಚಂದ ಹಾಡ ಹಾಡಾಕತ್ತಿದ್ವು ರೀ, ಬಾಳ ಚಂದ ಹಾಡ ಹಾಡಾಕತ್ತಿದ್ವು. ಸೊ ಹಾಡನ್ನು ಕೇಳ್ಕೊಂತ ಕೂತ್ರಾಯ್ತು ಅಂತ ಕೂತಿದ್ದು ರೀ ಜನಾನು. ಇನ್ನ ಕಳಶನ ಕೂಡ್ಸಿರ್ಕಿಲ್ಲ. ಸೊ ಇವ್ರಿಗೆಲ್ಲ ಏನಪ್ಪಾ ಅಂದ್ರೆ ಕಳಶ ಕೂಡಿಸ್ಲಿ, ಆಮೇಲೆ ನಾವು ನಾಷ್ಟಕ್ ಹೋಗ್ತೇವಿ ಅಂತ ಹೇಳಿ. ಸೊ ಹಿಂಗಾಗಿ ಕಳಶ ಕೂಡ್ಸೋ ಮಠ ಅಂತ ವೇಟ್ ಮಾಡ್ಲಿಕತ್ತಿದ್ರು. ಅಷ್ಟೊಂದ್ ಕಳಶ ಪೂಜೆ ಎಲ್ಲ ಮುಗ್ದಿತ್ತಲ್ಲ. ಸೊ ತೇರಿಂದೆಲ್ಲಾನು ಸಜ್ಜು ಮಾಡ್ಕೊಂಡಿದ್ರು. ಇದ ತೇರಿಗೆ ಅಲ್ವಾ ಅವ್ರು ಕಳಶ ಕೂಡ್ಸೋದು. ಸೊ ಎಲ್ಲ ಅದು ಈ ಸಂಸ್ಥೆ ಉ- ಉಸ್ತುವಾರಿ ಏನ್ ತಗೊಂಡಿದಾರ ಅವರೆಲ್ಲರೂ ಇದನ್ನ ನೀಟಾಗಿ ನಿಭಾಯಿಸಾಕತ್ತಿದ್ರು. ಹಾ ಅಷ್ಟನ್ಗುಳ್ಳೆ ನಮ್ ಪೂಜೆ ಅಂತೂ ಆಗಿತ್ತಲ್ಲ. ಸೊ ಕಳಶದ್ದು ಅಳಕಳಶ ಪೂಜೆಗ ಆದ್ಮೇಲೆ ಕಳಶ ತಗೊಂಡ್ ಬಂದ್ರು. ಇನ್ನ ಅದನ್ನ ತೇರಿಗೆ ಮೇಲ್ಗಡೆ ಕೂಡಿಸ್ತಾರೆ. ಸೊ ಅದನ್ನ ಕೂಡಿಸ್ಬೇಕಾದ್ರೆ ಬಾಳ ಹುಷಾರ್ಲೇನ ಕೂಡಿಸ್ಬೇಕಾಗತ್ತಲ್ಲ. ಆ ಅವ್ರು ಕೆಳಗಡೆಯಿಂದ ಮೆಟ್ಲ್ ಇದನ್ನ ಇಟ್ಕೊಂಡಿದಾರೆ, ಏಣಿ ಇಟ್ಕೊಂಡಿದ್ದಾರೆ. ಬಟ್ ಅದಕ್ಕೊಂದು ಇಲ್ಲಿನೇ ಕೆಳಗಡೆನೂ ಒಂದು ಹಗ್ಗ ಕಟ್ಟಿದ್ದಾರೆ. ಸೊ ಹಗ್ಗ ಕಟ್ಟಿಬಿಟ್ಟು ಮೇಲ್ಗಡೆ ಎಳಿತಾರೆ, ಯಾಕಂದ್ರೆ ತುಂಬಾ ಸೇಫ್ಟಿ ಅಂತಂದ್ರೆ ಅಲ್ಲಿ ಮಟ್ಟ ಅದನ್ನ ತಗೊಂಡ್ ಹೋಗ್ಲಿಕ್ಕೆ ಆಗಲ್ಲ, ವಜ್ಜೆ ಇರತ್ತಲ್ರಿ ಅದು. ಹಿಂಗ ಮೇಲ್ಗಡೆ ಗೋ- ನಿಂತ್ಕೊಂಡು ಇಬ್ರು ಎಳಿತಾರ್ರಿ ಅದನ್ನ. ಆ ಮ್, ತುಂಬಾ ಹುಷಾರಾಗಿ ಎಳದು. ಇದನ್ನೇನಪ್ಪಾ ನಾಯಿ ಸಂಜೆ ಮುಂದೆ ಇದನ್ನ ಎಳಿತಾರೆ ತೇರ. ಅಷ್ಟೊಂಗಳು ಎಷ್ಟು ಚಂದ ಅಲಂಕಾರ ಮಾಡಿರ್ತಾರ, ಸೂಪರ್ ಆಗಿ ಅಲಂಕಾರ ಮಾಡಿರ್ತಾರ್ರಿ ಅವ್ರು. ಆ ಬಾಳ ಹುಷಾರಾಗಿ ಎತ್ಬಿಟ್ಟು ಅವ್ರು ಚಂದಂಗ ಇದನ್ನ ಕಳಶನ ಕೂಡಿಸ್ತಾರ್ರಿ ಅವ್ರು. ಆ, ಇದ್ರ ವರ್ಷ ಮಾತ್ರ ಬಾಳ ಚಂದ ಮಾಡ್ಕೊಂತನ ಬರ್ತಾರ. ಮತ್ತ ಕಳಶ ಅಂತೂ ಹೇಳ್ತೀರಿ ನೀವು, ಆ ಎಷ್ಟು ವರ್ಷದಿಂದ ಆಯ್ತಲ್ಲ ಒಂದು ಚೂರು ಎಲ್ಲೂ ಏನಾಗಿಲ್ಲ, ಅದು ಬಹಳ ಮಸ್ತ್ ಅದ ರೀ. ಮೇಂಟೆನೆನ್ಸ್ ಕೂಡ ಭಾರಿ ಚಲೋ ಆಗ್ಯದ. ಹಾಗೆ ಅದೆಲ್ಲ ಮುಗಿದ್ ನೆಕ್ಸ್ಟ್ ನಾವು ನಾಷ್ಟಾಕ್ ಅಂತೇಳಿ ಹೋದ್ವಿ ರೀ. ಉಪ್ಪಿಟ್ಟು ಸಿರಾ ಮಾಡ್ಸಿದ್ರು. ಉಪ್ಪಿಟ್ಟು ಸಿರಾ ಅಂತೂ ಮಸ್ತ್ ಆಗೇತ್ರಿ, ಹೇ- ಭಾರಿ ಆಗಿತ್ತು. ಸೊ ನಮ್ ದಿನ ಮನ್ಯಾಗ ನಾವ್ ಮಾಡ್ ಮಾಡ್ಕೊಂಡ್ ತಿಂದಿರ್ತೇವಿ. ಆ ದಿನ ಅಲ್ಲಿ ಹೋಗಿ ಪ್ರಸಾದ ಅಂತಂದ್ರೆ ದೇವಸ್ಥಾನ ಅಂದ್ರೆ ಎಲ್ಲಾರ್ಗು ಖುಷಿನ ರೀ, ಬಾಳ ರುಚಿಯಾಗಿರ್ತದೆ. ಹಿಂಗಾಗಿ ನಾ ಅಲ್ಲೆಲ್ಲ ನಾ ಬೆಳಗ್ಗೆ ನಾಷ್ಟಾ ಅಂತೆಲ್ಲ ಮುಗಿಸ್ಕೊಂಡ್ವಿ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ನಾವು ನಮ್ಮ ಮನಿ ಹತ್ರ ಆಗಿತ್ತಲ್ಲ ಗು- ಆ, ದೇವಸ್ಥಾನದ ಜಾತ್ರೆ, ಇಲ್ಲೇ ಹೋದ್ರಾಯ್ತು ಅಂತ ಹೇಳಿ ವೇಟ್ ಮಾಡತ್ತಿದ್ವಿ. ಬಟ್ ಆ ಮಧ್ಯಾಹ್ನ ಅನ್ನೋಕ ಶಿಸ್ತ ಮಳಿ ಬಂದ್ಬಿಡ್ತ್ರಿಪ್ಪ. ಹಿಂಗಾಗಿ ವೇಟ್ ಮಾಡಾಕತ್ತೀವಿ. ಪಾಪ ಅಲ್ಲಿ ಉಣ್ಣಾಕತ್ತವ್ರಿಗೂ ಕೂಡ ತಾಟ್ನ್ಯಾಗ ನೀರ್ ಬಿದ್ಬಿಟ್ಟು ಅದೊಂಥರ ಕೆಟ್ಟ ಅನಸ್ತು. ಯಾಕಂದ್ರೆ ಸ್ವಲ್ಪ ಶೆಡ್ ಅದು ಏನಿಲ್ಲ ರೀ ಇಲ್ಲಿ, ಮ- ಆ ಚಾಟ್ ಅಂತ ಏನಿಲ್ಲ, ಸುಮ್ ಸಣ್ಣ ಗುಡಿ ಅಲ್ಲ, ಹಿಂಗಾಗಿ ಸ್ವಲ್ಪ ಅಸ್ತವ್ಯಸ್ತ ಅನಸ್ತು.
ನಾವು ಕೂಡ ಮಳಿ ನಿಲ್ಲು ಮಟ ಅಂತ ವೇಟ್ ಮಾಡಿದ್ವಿ. ಮಳಿ ನಿಂತ ಮ್ಯಾಲ ನಾನು ನಮ್ಮ ಅತ್ತಿ ಇಬ್ರು ಕೂಡ ಹೋದ್ವಿ ನೋಡ್ರಿಪ್ಪ. ನಮ್ಮ ಅತ್ತಿಯವರ ಮುಂದದಾರಿ, ನನ್ಗಿಂತ ಫಸ್ಟ್ ಅದಾರ ನಮ್ಮ ಅತ್ತಿಯವರು. ನೋಡೋದ ಹೆಂಗ್ ಹೊಂಟಾರ ನೋಡ್. ಜನ ಅಂತೂ ಊಟ ಮಾಡಾಕತ್ತಾರ. ನಮ್ಗ್ ಗೊತ್ತಿದ್ದವ್ರು ಕೆಲವು ಜನ ಹಾಗೆ ಊಟ ಮಾಡಿ ಹೋಗಿದ್ರು. ಆಮೇಲೆ ಕೆಲವು ಜನ ಬಂದ್ರು. ಮತ್ತೆ ಮಳಿ ಸಂಬಂಧ ಅಂತ ವೇಟ್ ಮಾಡಿದ್ವಿ. ಆಮೇಲೆ ಸ್ವಲ್ಪ ತಾಟುಗಳು ಕಡಿಮೆ ಬಿದ್ದು, ಸೊ ತಾಟುಗಳು ಬರ್ಲಿ ಅಂತ ಹೇಳಿ ನಾನು ನಮ್ ಫ್ರೆಂಡು ಮತ್ತೆ ಅತ್ತೆ ಎಲ್ಲರೂ ಕೂಡ ವೇಟ್ ಮಾಡಾಕತ್ತೀವ್ರಿ. ನೋಡ್ರಿ, ಇದು ಹುಡುಗ ನೋಡ್ರಿ ಹೆಂಗ್ ಗೊಲಗೊಲ ಐತ್ರಿ. ಈಗ ಗಲ್ಲ ನೋಡ್ರಿ ಅದನ್ನ ಹೆಂಗ್ ಅದಾವ ಅಂತ ಹೇಳಿ, ಟೊಮೆಟೊ ಟೊಮೆಟೊ ಗತೆ. ಸೊ ನಾವು ವೇಟ್ ಮಾಡಿದ್ವಿ, ಬಂತು ತಾಟ್ ಗೀಟ್ ಎಲ್ಲಾ ಬರ್ಲಿ ಅಂತ ವೇಟ್ ಮಾಡತ್ತೀವಿ. ಬಂದು ರೀ. ಬಂದ್ ಮ್ಯಾಲೆ ಇನ್ನೇನ್ ಐತರಿ, ಬೇರೆ ಬಡ ಬಡ ತಾಟ ತಗೊಂಡ ಹುಗ್ಗಿ ಹಾಕ್ಸ್ಕೊಳಕ್ ಹೊಂಟಿ ನೋಡ್ರಿಪ್ಪ. ಹುಗ್ಗಿ ಮತ್ತ ಬದ್ನಿಕಾಯಿ ಪಲ್ಯ, ಅನ್ನ ಸಾರ್ ಅಂತೂ ಮಸ್ತ್ ಆಗಿತ್ರಿ, ಭಾರಿ ಆಗಿತ್ತು. ಟೇಸ್ಟ್ ಅಂತೂ ಸೂಪರ್ ಆಗಿ ಆಗಿತ್ತು. ನಮಗಂತೂ ಭಾಳ ಇಷ್ಟ ಆತ. ಅದು ಅಲ್ಲದೆ ಹೆಣ್ಮಕ್ಳಿಗಂತೂ ನಮಗ ಹುಗ್ಗಿ ಅನ್ನ ಸಾರ ಅದು ಹೊರಗಡೆ ದೇವಸ್ಥಾನದಾಗರ ಆಗ್ಲಿ ಅಥವಾ ಹೋಟೆಲ್ದಾಗರ ಆಗ್ಲಿ, ಒಟ್ಟು ಯಾರ ಮಾಡಿದ್ ನೀಡಿದ್ ಉಣ್ ಉಣ್ಬೇಕಂತೇಳಿ ಭಾಳ ಆಸೆ ಇರತ್ರಿ. ಯಾಕಂದ್ರ ನಾವ್ ದಿನಾ ಮಾಡ್ಕೊಂಡ್ ಮಾಡ್ಕೊಂಡ್ ನಾವ ತಿಂದಿರ್ತೇವಿ. ಇನ್ನೊಬ್ರು ಮಾಡಿದ್ದಂದ್ರ ಭಾಳ ಟೇಸ್ಟ್. ಹಾ, ಇನ್ನೊಂದ್ ಏನಪ್ಪಾ ಅಂದ್ರೆ, ಇದೆಂತಾ ದೊಡ್ಡ ಫಂಕ್ಷನ್ ಆದ್ರೂ ಮತ್ತು ಅಡಿಗೆ ಮಾಡೋರು ಗಂಡ್ ಮಕ್ಳ ನೋಡ್ರಿಪ್ಪ. ಆದ್ರ ನಮ್ದಂತ್ರ ನಮ್ಮ ಓಣ್ಯಾನವ್ರ ಗಂಡ್ ಮಕ್ಳೆಲ್ಲ ಸೇರ್ಬಿಟ್ಟು ಬಾಳ್ ಚಂದ್ ಅಡಿಗೆ ಮಾಡಿದ್ರು. ನಾವು ಊಟ ಮಾಡಿ ಮನೆ ಕಡೆ ಬಂದ್ವಿ ನೋಡ್ರಿಪ್ಪ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ಕಮೆಂಟ್ ಸೆಕ್ಷನ್ದಾಗ ನಾ ಕೇಳಿರೋ ವಿಷಯನ ದಯವಿಟ್ಟು ಕಮೆಂಟ್ ಹಾಕಿ. ಆ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ರೆ ನನ್ನ ಎಲ್ಲಾ ವಿಡಿಯೋಗಳು, ನೀವು ನೆಕ್ಸ್ಟ್ ಹಾಕೋ ವಿಡಿಯೋಗಳೆಲ್ಲ ನಿಮ್ಗೆ ಸಿಗ್ತಾವ. ನೆಕ್ಸ್ಟ್ ಬೆಟ್ ವಿಡಿಯೋದಾಗ ಮತ್ತೆ ಭೇಟಿ ಆಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರ ರೀ.